Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಇಂಗ್ಲೀಷ್ ವರ್ಕ್ಬುಕ್ಗಳಾಗಿರುವಂತಹ ಪಾರ್ಟ್ ಒನ್ನಲ್ಲಿ ಬರುವಂತಹ ರೇನ್ಬೋವನ್ನು ಅವುಗಳಲ್ಲಿರುವಂಥ ಅವುಗಳಲ್ಲಿ ಕೊಟ್ಟಿರುವಂತಹ ಕೆಲವೊಂದಿಷ್ಟು ಕ್ವೆಶನ್ಸ್ಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಸಾಲ್ವ್ ಮಾಡೋಣ. ಈ ಹಿಂದೆ ಹಾಕಿರುವಂಥ ವಿಡಿಯೋಗಳಲ್ಲಿ ಪಾರ್ಟ್ ಒನ್ ಅಲ್ಲಿ ಬರುವಂತಹ ಒಂದರಿಂದ ಮೂವತ್ತನೇ ಪೇಜ್ವರೆಗೂ ಅಲ್ಲಿರುವಂತಹ ಒಂದು ಕ್ವೆಶನ್ಸ್ಗಳನ್ನು ನಾನು ಸಾಲ್ವ್ ಮಾಡಿದ್ದೇನೆ. ಸೊ ಇದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಟಿನ್ಯೂ ಪಾರ್ಟ್ ಇರತ್ತಿದ್ದು. ಮೂವತ್ತೊಂದನೇ ಪೇಜದಿಂದ ಸ್ಟಾರ್ಟ್ ಮಾಡೋಣ. ಮೂವತ್ತೊಂದರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಏನಿದೆ ಅಂತೆ ಅಂತಂದರೆ you fill in the application form for joining your scout and guides club ಅನ್ನುವಂಥದ್ದು. ಇಲ್ಲಿ ಏನಿದೆ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ. ಸೊ ಇದು ಯಾವ ರೀತಿಯಾಗಿ ನಿಮಗೆ G P S T R ಮತ್ತು H S G P S T R ಪರೀಕ್ಷೆಗಳಲ್ಲಿ ಹೆಲ್ಪ್ ಆಗುತ್ತೆ ಅಂತಂದರೆ ಏನು ಮಾಡ್ತಾರೆ, ಅಲ್ಲಿ ಕೆಲವೊಂದಿಷ್ಟು ನಮಗೆ ಇನ್ಫಾರ್ಮೇಷನ್ಗಳನ್ನು ಕೊಡ್ತಾರೆ. ಆ ಇನ್ಫಾರ್ಮೇಷನ್ಗಳನ್ನು ಯೂಸ್ ಮಾಡಿಕೊಂಡು ನಾವೇನು ಮಾಡಬೇಕು, ಅಪ್ಲಿಕೇಶನ್ ಫಾರ್ಮನ್ನು ಬರೀರಿ ಅಂತ ಕೊಡ್ತಾರೆ. ಫೈವ್ ಮಾರ್ಕ್ಸ್ ಕ್ವೆಶನ್ ಬರುವಂತಹದ್ದು. ಸೊ ಸೊ ನೋಡಿ ಇಲ್ಲಿ ಏನಿದೆ ಅಂತಂದರೆ ನೇಮ್ ಆಫ್ the school. ನಾವು ಏನು ಮಾಡ್ಬೇಕಂತಂದರೆ ಇಲ್ಲಿ ಅಪ್ಲಿಕೇಶನ್ ಫಾರ್ಮನ್ನು ಬರಿಬೇಕಾದ್ರೆ ಫಸ್ಟ್ ನಾವು ಇಲ್ಲಿ ಯಾವೆಲ್ಲ ಸ್ಟೆಪ್ಗಳಿವೆ ಅದನ್ನು ನಾವು ಕಂಪ್ಲೀಟಾಗಿ ನೆನಪಿಡಬೇಕಾಗತ್ತೆ. ಸ್ಟೆಪ್ಗಳಿಗೇ ಇಂಪಾರ್ಟೆನ್ಸ್ ಜಾಸ್ತಿ ಇರುತ್ತೆ ಅಪ್ಲಿಕೇಶನ್ ಬರೆಯುವಾಗ. So name of the school ಬರಿಬೇಕು, ಆಮೇಲೆ name of the applicant, nationality, sex, age and date of birth, class and division, parents or guardians name, and next house address, next last one place, date and signature with date. So ಈ ರೀತಿಯಾಗಿ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ. Next for animals to love their partners ಅನ್ನುವಂಥದ್ದು. ಇಲ್ಲಿ ಒಂದು ಮೇಲ್ಗಡೆ ಏನು ಮಾಡಿದ್ದಾರೆ, ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಆ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. G P S T ಆರಲ್ಲಿ ಕೂಡ ಏನಾಗಿರುತ್ತೆ, ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. G P S T R ಅಷ್ಟೇ ಅಲ್ಲ, ಟಿ ಇ ಟಿಯಲ್ಲಿ ಕೂಡ ಏನಾಗಿರುತ್ತೆ, ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಆ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಶ್ನೆಗಳಿರ್ತವೆ. ಆ ಕ್ವೆಶನ್ಸ್ಗೆ ನಾವು ಏನು ಮಾಡಬೇಕು, ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಈಸಿ ವೇ ಅಂತಂದರೆ ನಾವು ಫಸ್ಟ್ ಕ್ವೆಶನ್ಗಳನ್ನು ಓದಬೇಕು. ಅದರಿಂದ ಕ್ವೆಶನ್ಸ್ ಓದಿ ಆಮೇಲೆ ನಾವು ಪ್ಯಾಸೇಜನ್ನು ಓದೋದ್ರಿಂದ ಏನಾಗುತ್ತೆ, ಟೈಮ್ ಸೇವ್ ಆಗುತ್ತೆ. ಆಮೇಲೆ ಈಸಿಯಾಗಿ ನಾವು ಆನ್ಸರನ್ನು ಐಡೆಂಟಿಫೈ ಮಾಡಲಿಕ್ಕೆ ಈಸಿ ಆಗುತ್ತೆ. So first one, in India there are ಅಂತ ಹೇಳಿ ಏನು ಹಿಡಿದ ಫಿಲ್ ಇನ್ the blanks ಕೊಟ್ಟಿದ್ದಾರೆ. So right option is option C, about two hundred and forty different kinds of snakes. Second one, the poisonous snakes hurt us only when we hurt them, option B. Third one, dash snakes are not poisonous, many.
Next fourth one, these snakes mainly eat ants. In this sentence these refer to. ಈ ಒಂದು ಸೆಂಟೆನ್ಸಲ್ಲಿ ದೀಸ್ ಅನ್ನುವಂಥದ್ದು ಏನನ್ನು ರೆಫರ್ ಮಾಡ್ತಿದೆ ಅನ್ನುವಂಥದ್ದು. Option A, all non poisonous snakes. Fifth one, non poisonous snakes can be useful to man because. Right answer is option C, they eat rats and other harmful animals. Next reading ಅಂತ ಇದೆ, ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಪ್ಯಾಸೇಜಲ್ಲಿ ನಾವು answer the questions in the space provided. ಕ್ವೆಶನ್ಸ್ಗಳನ್ನ ಕೇಳಿದ್ದಾರೆ. The space is the passage is about, ಈ ಪ್ಯಾಸೇಜ್ ಯಾವುದ್ರ ಬಗ್ಗೆ ಇದೆ ಅನ್ನುವಂಥದ್ದು. ಇದನ್ನೇ ಏನು ಮಾಡ್ತಾರೆ ಅಂತಂದರೆ ಟಿ ಟಿ ಅಥವಾ G P S T ಆರಲ್ಲಿ ಒಂದು ಟೈಟಲನ್ನು ಕೊಡ್ರಿ ಅಂತ ಕೂಡ ಕ್ವೆಶನ್ ಬರುತ್ತೆ. Option B, the feelings that animals have ಅನ್ನುವಂಥದ್ದು. Next second one, the king did not allow the soldiers to chase the lion and lioness because. Option answer is he wanted a soft skinned beautiful animal. Third one, the king chased the deer deer because that was answer is that was soft skinned and beautiful animal. Fourth one, what vow did the king take and why did he take it? Answer is the king took a vow uh, that he would never hunt innocent animals in future. Next fifth one, pick out the words in the passage that are in the past form. ಈ ಕೊಟ್ಟಿರುವಂಥ ಪ್ಯಾಸೇಜಲ್ಲಿ ಪಾಸ್ಟ್ ಫಾರ್ಮಲ್ಲಿ ಇರುವಂಥ ವರ್ಡ್ಸ್ಗಳನ್ನು ಲಿಸ್ಟ್ ಔಟ್ ಮಾಡಿ ಅಂತ ಕೇಳ್ತಿದ್ದಾರೆ. Went, said, happened, came, realised, had, saw, liked, hit, sacrificed, sacrificed, was, wanted, pulled, fell, took, could, don't, aimed, surprised, loved. Next ಕೂಡ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಆ ಪ್ಯಾಸೇಜನ್ನು ಪೂರ್ತಿಯಾಗಿ ಓದಿ ಅಲ್ಲಿ ಕೆಲವೊಂದು ಕ್ವೆಶನ್ಸ್ಗಳನ್ನು ಕೇಳಿದ್ದಾರೆ. D, work in pairs and choose options that complete the sentence appropriately. Question number one, the traveller stopped the cart because. Right answer is he wanted a lift to his village. Second one, the cartman asked for an extra rupee because. Uh, right answer is he was very greedy. Third one, the village headman settled the dispute by. Right answer is asking the cartman to take the shadow of the rupee for the shade of his cart. Next, answer the following questions in the space provided. ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರಿಬೇಕು. So first one, why was the traveller sweating? Right answer, because it was very hot day. Second one, did the cartman agree to give a lift? Yes, the cartman agree to give a gift. Sorry, lift ಆಗಬೇಕದು.
Yes, the cartman agreed to give a lift. Next, third one, how much did he ask for taking the traveler? He asked one rupee for taking the traveler. Fourth one, why did the two men quarrel? The two men quarreled because the cartman demanded two rupees. Fifth one, what did the traveler do when the cartman stopped to take his lunch? The traveler sat under the shade of the cart when the cartman stopped to take his lunch. Next, sixth one, use two or three descriptive words to describe the cartman and the traveler. The traveler was tired and sweating. The cartman was confused. Next, F, write the opposites of. Opposites. First one, busy, lazy. Second, give, take, agree, disagree, refuse, accept, under, over, down, up. ನಾವು ಈ ಅಪೋಸಿಟ್ ವರ್ಡ್ಸ್ ಮೇಲೆ ಒಂದು ಕ್ವಶನ್ಸ್ ಇರುತ್ತೆ. ಸೊ ನಾವು ಎಲ್ಲ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂತಹ, ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂತಹ ಅಥವಾ ವರ್ಕ್ ಬುಕ್ಗಳಲ್ಲಿ, ರೇನ್ಬೋಗಳಲ್ಲಿ ಬರುವಂತಹ ಎಲ್ಲ ಅಪೋಸಿಟ್ ವರ್ಡ್ಸ್ಗಳನ್ನ ಅಥವಾ ಆ್ಯಂಟೋನಿಮ್ಸ್ಗಳನ್ನು ಒಂದು ಕಡೆ ಬರೆದು ಅವುಗಳನ್ನ ಪ್ರಾಕ್ಟೀಸ್ ಮಾಡಿದರೆ ಬಹಳಷ್ಟು ಯೂಸ್ಫುಲ್ ಆಗಿರುತ್ತೆ. Next G, complete the flow chart with the support of the story. ಮೇಲೆ ಇದಕ್ಕಿಂತ ಹಿಂದೆ ಪ್ರೀವಿಯಸ್ ಆಗಿ ನೋಡಿರುವಂತಹ ಒಂದು ಸ್ಟೋರಿಗೆ ರಿಲೇಟೆಡ್ ಆಗಿ ಕೆಲವೊಂದಿಷ್ಟು ಏನು ಮಾಡಿದ್ದಾರೆ, ಫ್ಲೋ ಚಾರ್ಟ್ ರೀತಿ ನಾವು ರಚನೆ ಮಾಡಿರಿ ಅಂತ ಕೊಟ್ಟಿದ್ದಾರೆ. ಒನ್ ಹಾಟ್ ಡೇ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. Man was travelling, going to the village, sweating, stopped a cart, asking for a gift, asking asking for a lift, agreed for one rupee, went away, stopped for mid day meal, sat in the shade of a cart. G P S T R ಮತ್ತು G P T G P T G P S T R ಪರೀಕ್ಷೆಯಲ್ಲಿ ಕೂಡ ಈ ರೀತಿಯಾಗಿ ಒಂದು ಪ್ರಶ್ನೆ ಬಂದಿರುತ್ತೆ. ಇದು ಡಿಸ್ಕ್ರಿಪ್ಟಿವ್ ಪೇಪರಲ್ಲಿ ಬಂದಿರುವ ಬಂದಿರ್ತದೆ. ಸೊ ನೆನ್ಪಿಡಿ. Next, listen to the following questions and answer them using in or in or at or on, then write the answers. ಇಲ್ಲಿ ಇನ್ ಅಥವಾ ಅಟ್ ಅಥವಾ ಆನನ್ನು ಪ್ರಿಪೋಸಿಷನ್ಗಳನ್ನು ಬಳಸಿ ಅಂತ ಹೇಳಿದ್ದಾರೆ ನೋಡಿ. First one, in which month is Christmas celebrated every year? So on the first on the twenty fifth December every year. Second one, what time do you get up every day? I get up at six A M every day. Third one, when do you go to school every day? I go to school at nine A M every day. Fourth one, when do you celebrate Children's Day? On fourteenth November every year. Fifth one, when do you celebrate Teachers' Day every year? On the fifth September every year. ಇಲ್ಲಿ ಇದು ಏನು ಹೇಳುತ್ತೆ ಅಂತಂದರೆ, ಒಂದು ಟೈಮ್ ಅಂತ ಬಂದಾಗ ಟೈಮನ್ನು ಇನ್ ಹೇಳಬೇಕಾದ್ರೆ ನಾವು ಅಟ್ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಸೊ ಅದೇ ಡೇಟನ್ನು ಹೇಳಬೇಕಾದ್ರೆ ಆನ್ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. Okay, next read the information about the student in the table and complete the lines given below. ಮೇಲೆ ಕೊಟ್ಟಿರುವಂಥ ಒಂದು ಇನ್ಫಾರ್ಮೇಷನ್ ಇದೆ, ಅದಕ್ಕೆ ತಕ್ಕಂತೆ ಕೆಳಗಡೆ ನಾವು ಬರಿಬೇಕಾಗತ್ತೆ. Rajashekhar was born on nineteenth of August two thousand four. His mother's name is Revathi. His father name is Ramanna. The name of his school is Government Middle School Ramanna. He is good at sports. Write the above information in paragraph. ಕೊಟ್ಟಿರುವಂಥ ಇನ್ಫಾರ್ಮೇಷನನ್ನು ಪ್ಯಾರಾಗ್ರಾಫ್ ರೂಪದೊಳಗೆ ಬರೀಬೇಕು. Rajashekhar was born on nineteenth August two thousand four. His parents are Ramanna and Revathi. He is studying in Government Middle School Ramanagar. He is in class seventh A section. He is good at sports. Okay, next very important topic ಏನು ಮಾಡಿದ್ದಾರೆ, ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ, ದ ನಾಟಿ ಪಿಂಗು ಅನ್ನುವಂಥದ್ದು. ಇಲ್ಲಿ ಬರುವಂಥದ್ದು ವೆರಿ ಇಂಪಾರ್ಟೆಂಟ್ ನೋಡಿ. ಏನು ಮಾಡಿದ್ದಾರೆ, ಒರಿಜಿನ್ ಆಫ್ ಲ್ಯಾಂಗ್ವೇಜನ್ನು ಕೊಟ್ಟಿದ್ದಾರೆ, ವರ್ಡ್ ಕೊಟ್ಟಿದ್ದಾರೆ, ಮೀನಿಂಗ್ ಇನ್ ಇಂಗ್ಲೀಷ್ ಅಂತ ಕೊಟ್ಟಿದ್ದಾರೆ. ಇದು ಏನಪ್ಪ ಅಂತಂದರೆ, ಈಗ ಒಂದು ಭಾಷೆಯ ಉಗಮ ಯಾವ ರೀತಿ ಆಗಿದ್ದು, ಈ ಭಾಷೆ ಯಾವ ಭಾಷೆಯಿಂದ ಒಂದು ಪದ ಬಂದಿದೆ ಅನ್ನುವಂಥ ಪ್ರಶ್ನೆ ಕೇಳ್ತಾರಲ್ವ, ಆ ಭಾಷೆಯ ಉಗಮದ ಬಗ್ಗೆ ಇರುವಂತಹದ್ದನ್ನು ಒಂದು ಸೆವೆಂತ್ ಕ್ಲಾಸ್ ಮಕ್ಕಳಿಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ ಅವರು. ಒರಿಜಿನ್ ಆಫ್ ಲ್ಯಾಂಗ್ವೇಜ್ ಅನ್ನುವಂಥದ್ದು ಯಾವುದು, ಇಲ್ಲಿ ವರ್ಡ್ ಕೊಟ್ಟಿದ್ದಾರೆ ರಿವರ್ ಹಾರ್ಸ್ ಅನ್ನುವಂಥದ್ದು. ರಿವರ್ ಹಾರ್ಸ್ ಅನ್ನುವಂಥದ್ದು ಯಾವ ಭಾಷೆಯ ಮೂಲ ಪದ ಅಂತ ಅಂದರೆ ಒರಿಜಿನ್ ಆಫ್ ಲ್ಯಾಂಗ್ವೇಜ್ ಗ್ರೀಕ್ ಭಾಷೆಯದು. ಮೀನಿಂಗ್ ಇನ್ ಇಂಗ್ಲೀಷ್, ಇಂಗ್ಲೀಷಲ್ಲಿ ಅದು ಹಿಪೋಪೊಟ್ಯಾಮಸ್ ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. So next a horn on the nose ಅನ್ನುವಂಥದ್ದು ಕೂಡ ಗ್ರೀಕ್ ಭಾಷೆಯ ಒಂದು ಒರಿಜಿನ್ ಲ್ಯಾಂಗ್ವೇಜು, ಇದು ರೈನೋಸಾರಸ್ ಅನ್ನುವಂಥ ಮೀನಿಂಗನ್ನು ಕೊಡುತ್ತೆ. ಲ್ಯಾಟಿನ್ ಭಾಷೆಯಿಂದ ಬಂದಿರುವಂಥ ಎ ಸ್ಪಾಟೆಡ್ ಲಯನ್ ಅನ್ನುವಂಥದ್ದು ಲೆಪೋರ್ಡ್ ಅನ್ನುವಂಥ ಮೀನಿಂಗ್ ಕೊಡುತ್ತೆ. ಅರೇಬಿಕ್ ಭಾಷೆಯಿಂದ ಬಂದಿರುವಂತಹ ಲಾಂಗ್ ನೆಕ್ ಅನ್ನುವಂಥದ್ದು ಜಿರಾಫೆ ಅನ್ನುವಂಥ ಒಂದು ಮೀನಿಂಗನ್ನು ಕೊಡುತ್ತೆ ಇಂಗ್ಲೀಷಲ್ಲಿ. ಇಂಗ್ಲೀಷ್ ಭಾಷೆಯಿಂದ ಬಂದಿರುವಂಥ ಡಿವರ್ ಅನ್ನುವಂಥದ್ದು ಡಕ್ ಅನ್ನುವಂಥ ಒಂದು ಇಂಗ್ಲೀಷಲ್ಲಿ ಡಕ್ ಆಗಿ ಕನ್ವರ್ಟ್ ಆಗಿರುವಂಥದ್ದು, ಚೇಂಜಸ್ ಆಗಿರುವಂಥದ್ದು. So complete the table. ಅದೇ ಮೇಲೆ ಕೊಟ್ಟಿರುವಂಥ ಇನ್ಫಾರ್ಮೇಷನ್ಗೆ ಸಂಬಂಧಪಟ್ಟಂಗಿದೆ ಇದು. So read it. Next, complete the following paragraph by filling the blanks using the words given in the bracket ಅಥವಾ ಬಾಕ್ಸ್ ಬಿಲೋ ಅಂತ. One day I saw a cow at a distance. It was crying in pain. Then I went near it and found one of its legs had an injury. Then I took it to the nearby veterinary hospital. Next ಇಲ್ಲಿ ಸೈಲೆಂಟ್ ಲೆಟರ್ಸ್ ಮೇಲೆ ಕೂಡ ಒಂದು ಎಕ್ಸಸೈಸ್ ಇದೆ. ಎಲ್ಲ ಸೈಲೆಂಟ್ ಇರುವಂಥ ವರ್ಡ್ಸ್ಗಳು ವಾಕ್, ಟಾಕ್, ಇಲ್ಲಿ ಎಲ್ ಸೈಲೆಂಟ್ ಆಗುತ್ತೆ. ಅದೇ ರೀತಿ ಬಿ ಇನ್ ಸೈಲೆಂಟ್ ಇರುವಂಥ ವರ್ಡ್ಸ್ಗಳು ಕಾಂಬ್, ನಾವು ಕಾಂಬ್ ಬ ಅಂತ ಸ ಪ್ರೊನೌನ್ಸಿಯೇಷನ್ ಮಾಡಲ್ಲ, ಬಿ ಏನಾಗುತ್ತೆ ಸೈಲೆಂಟ್ ಆಗುತ್ತೆ. ಕಾಮ್, ಡೆಪ್ಟ್, ಆಮೇಲೆ ಕ್ಲೈಂಬ್, ಆಮೇಲೆ ಡ ಕೆ ಸೈಲೆಂಟ್ ಇರುವಂಥದ್ದು ನೀ, ನೋ. ಜಿ ಸೈಲೆಂಟ್ ಇರುವಂಥದ್ದು sign, foreign. Next W silent ಇರುವಂಥದ್ದು ರಿಸ್ಟ್, ರಾಂಗ್. ಎಚ್ ಸೈಲೆಂಟ್ ಇರುವಂಥದ್ದು ಆನರ್, ಸಾರಿ ಅವರ್ ಮತ್ತು ಆನೆಸ್ಟ್ ಅನ್ನುವಂಥದ್ದು. ಸೊ ಇಲ್ಲಿ ಪ್ರೊನೌನ್ಸಿಯೇಷನ್ ಮೇಲೆ ಕೂಡ ಎಕ್ಸಸೈಸ್ ಇದೆ. ಇಲ್ಲಿ ಈ ಏನಿದೆ, read the following words and classify them S S S ಮತ್ತು ಎಸ್ ಎಚ್ ಸೌಂಡ್ ಬರುವಂಥ ವರ್ಡ್ಸ್ಗಳನ್ನ ಕ್ಲಾಸಿಫೈ ಮಾಡಿ ಅಥವಾ ಡಿವೈಡ್ ಮಾಡಿ ಅಂತ ಹೇಳಿದ್ದಾರೆ. ಎಸ್ ಅಲ್ಲಿ ಬರುವಂಥದ್ದು sign, ship, so, same, sore, seat, ass, sick. S H ಅಲ್ಲಿ ಬರುವಂತಹದ್ದು ship, shine, show, shame, sure, sheet, ash, shake. ಇಲ್ಲಿ ಗ್ರಾಮರ್ ಪಾರ್ಟಲ್ಲಿ ಅಥವಾ ವೊಕ್ಯಾಬುಲರಿ ಡೆವಲಪ್ಮೆಂಟ್ಗೆ ಒಂದು ಎಕ್ಸಸೈಸ್ ಇದೆ. ಇಲ್ಲಿ ಕ್ಯಾನ್ ಮತ್ತು ಕಾ ಕೆನಾಟ್ ಅನ್ನುವಂಥದ್ದು ಅಥವಾ ಕಾಂಟ್ ಅನ್ನುವಂಥದ್ದನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ? Can can ಅನ್ನುವಂಥದ್ದು ಒಂದು ಎಬಿಲಿಟಿಯನ್ನು ಹೇಳುವಂಥದ್ದು, ಸಾಮರ್ಥ್ಯವನ್ನು ಹೇಳ್ತದೆ. ಕಾಂಟ್ ಅನ್ನುವಂಥದ್ದು ನೆಗೆಟಿವನ್ನು ಕೊಡುತ್ತೆ. ಇಲ್ಲಿ ನೋಡಿ, we can stand or walk with our legs. Next second one, we can see with our eyes. ನಾವು ನಮ್ಮ ಕಣ್ಣಿನಿಂದ ನೋಡಬಲ್ಲೆವು. We can't live without trees. Trees ಇರಲಾರ್ದೆ ನಾವು ಬದುಕಲಿಕ್ಕಾಗಲ್ಲ. We can work with our hands. Next, we can't read French. We can't drink hard water. We can't bite or chew without teeth. We can smell with our nose. Okay, next rearrange the following group of words ಅಂತ ಕೊಟ್ಟಿದ್ದಾರೆ. ರಿಅರೇಂಜ್ ಇದೆ. ಸೊ ಆ್ಯಪಲ್ ಇದು ಏನಿದೆ ಅಂತಂದರೆ ಅಲ್ಫಾಬೆಟಿಕಲ್ ಆರ್ಡರ್ ಒಳಗೆ ಬರೆಯುವಂಥದ್ದು, ಅಲ್ಫಾಬೆಟಿಕಲಿ ಜೋಡಿಸುವಂಥದ್ದು. Aeroplane, alarm, alert, apple, apron. Second one, face, fan, fish, few, five, fun. Third one, sand, sing, sit, sleep, sun. Fourth one, jackal, jam, judge, jug, jump. Fifth one, mad, mango, men, mind, much. Next, ಕಾಕ, crow, caws, bow bow, dogs bark, quack quack. ಇದು ಸೌಂಡ್ಸ್ ಮೇಲೆ ಇರುವಂಥದ್ದು, ಎನಿಮಲ್ ಸೌಂಡ್ಸ್ ಮೇಲೆ ಒಂದು ಇರುವಂಥ ಎಕ್ಸಸೈಸ್ ಇದು. ಡಕ್ಸ್, ಡಕ್ಗಳ ಸೌಂಡ್ ಯಾವುದೇ ರೀತಿ ಅಂತ ಕ್ವಾಕ್ ಅನ್ನುವಂಥದ್ದು. ಸ್ನೇಕ್ಸ್ his, ಬೀಸ್ ಬಜ್. ಇನ್ನೂ ಟ್ವೆಂಟಿ ಪೇಜಸ್ ರಿಮೈನಿಂಗ್ ಇದೆ ಸೆವೆಂತ್ ರೇನ್ಬೋ ಅಲ್ಲಿ. ವಿಡಿಯೋ ಲೆಂತ್ ತುಂಬ ಜಾಸ್ತಿ ಆಗಿರೋದ್ರಿಂದ ನೆಕ್ಸ್ಟನ್ನು ನಾನು ನೆಕ್ಸ್ಟ್ ಪಾರ್ಟಲ್ಲಿ ಡಿಸ್ಕಸ್ ಮಾಡ್ತೀನಿ. So thank you all, thank you for watching, thank you all.